ಕೆಲವು ಆರೋಪಗಳಿದೆ. ಒಂದು, ನಿಮ್ಮ ಹತ್ರ ಆತನೇ ತಲುಪಿಸಿದ್ದ ಅಂತ ಆತನೂ ಹೇಳ್ತಿದ್ದಾನೆ, ನೀವು ಹೇಳ್ತಿದ್ದೀರಿ ನನಗದ್ ತಲುಪಿತ್ತು, ಬಟ್ ಬೇಕಾದ ಎವಿಡೆನ್ಸ್ ಬೇಕಲ್ಲ, ಅದಕ್ಕೆ ನಾವು ಕಾಯ್ತಾ ಇದ್ವಿ ಅಂತ. ಇಲ್ಲಿ ನ್ಯಾಯ ಪಡ್ಕೊಳ್ಳೋದಕ್ಕೆ ಎರಡು ಮಾರ್ಗ. ಒಂದು, ನೀವು ಹೇಳೋದಕ್ಕೆ ಕೋರ್ಟ್ ಮುಖಾಂತರ ಹೋರಾಡೋದು, ಅದಕ್ಕೆ ಬೇಕಾದ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕೋದು. ಅದಾಗ್ಲಿಲ್ಲ. ಆದ್ರೆ ನಿಮಗ್ ಬೇಕಾದ ಪೆನ್ ಡ್ರೈವ್ ಮತ್ತು ಸಾಕ್ಷಿಗಳು ಒಂದು ಕಡೆಗೆ ಲಭ್ಯ ಇತ್ತು. ನಿಮ್ಮ ಮೂಲದಲ್ಲೇ ಆ ಪೆನ್ ಡ್ರೈವ್ ಮತ್ತು ಆ ವಿಡಿಯೋಗಳು ಇರೋದ್ರಿಂದ ನಿಮ್ಮಿಂದಲೇ ಲೀಕ್ ಆಗಿದೆ ಅನ್ನೋದು ಆರೋಪ ಮತ್ತು ಅನುಮಾನ ಸಹಜವಾಗಿ ಬರುತ್ತೆ. ಆತ ಕೂಡ ಹೇಳ್ತಿದ್ದ ನಾನು ಬೇರೆ ಯಾರಿಗೂ ತಲುಪಿಸಿರ್ಲಿಲ್ಲ ಅಂತ.
ಮೇಡಮ್, ಒಂದ್ ವಿಚಾರ, ಸತ್ಯ ಹರಿಶ್ಚಂದ್ರ ಮಾತಾಡ್ತಾ ಇದ್ದಾನಲ್ಲ ಅವನಲ್ಲಿ, ಪ್ರಜ್ವಲ್ ರೇವಣ್ಣನ ಪರ್ಸನಲ್ ವಿಡಿಯೋಗಳು ಇವನ್ ಹೆಂಗ್ ತಗೊಂಡ ಇವನು? ನಾನು ಬಹಳ ಸತ್ಯ ಹರಿಶ್ಚಂದ್ರ, ನಾನು ಯಾರಿಗೂ ಕೊಟ್ಟೇ ಇಲ್ಲ, ನಾನಲ್ಲಿ ವಕೀಲರಿಗೆ ಮಾತಾ ಕೊಟ್ಟಿ ಅಂತ. ವಕೀಲರುಗಳು ಯಾವುದೇ ಕಕ್ಷಿದಾರ ಕೊಲೆಗಾರ ಬಂದು ಕೂಡ ಸ್ವೀಕಾರ ಮಾಡ್ಬೇಕು ನಾವಲ್ಲಿ, ಕಳ್ಳ ಬಂದು ಸ್ವೀಕಾರ ಮಾಡ್ಬೇಕು ನಾವಲ್ಲಿ, ರೇಪಿಸ್ಟ್ ಬಂದು ಸ್ವೀಕಾರ ಮಾಡ್ಲೇಬೇಕು. ಅದು ನಮ್ಮ ವೃತ್ತಿ ಧರ್ಮ, ನಮ್ಮ ಪ್ರೊಫೆಷನ್ ಎಥಿಕ್ಸ್ ಅದು. ಒಬ್ಬ ವಕೀಲರ ಹತ್ರ ಯಾವ್ದೋ ಒಂದು ಮೆಟೀರಿಯಲ್ಸ್, ಒಂದು ಎವಿಡೆನ್ಸ್ ತಂದು ಕೊಟ್ಟಾಗ ನಾವಲ್ಲಿ ಯಾವ ಸಂದರ್ಭದಲ್ಲಿ ಅದನ್ನ ಕೋರ್ಟಿಗೆ ಕೊಡ್ಬೇಕು ಆ ಟೈಮ್ ಮಾತ್ರ ಕೋರ್ಟಿಗೆ ಕೊಡ್ತೀವಿ ನಾವಲ್ಲಿ. ಆದ್ರೆ ಇವನು ಕೊಟ್ಟಂತ ಮಾತೇನಂತಾನೆ, ವಿಕ್ಟಿಮ್ಸ್ ಕರ್ಕೊಬರ್ತೀನಿ ಅಂತ ಹೇಳಿ ಬಂದಿಲ್ಲ, ಇವನ್ ಕೂಡ ನಾವು ಫೈಲ್ ಮಾಡ್ಲಿಲ್ಲ ಅಲ್ಲಿ. ಆದ್ರೆ ಅವ್ನ್ ಏನ್ ಹೇಳ್ತಾನೆ ಅಂತ ಒಂದ್ ಸೆಕೆಂಡ್ ಲಿಸನ್ ಟು ಮಿ, ನಮ್ ಫೈನಲ್ ಮಾಡ್ಬಿಡ್ತೀನಿ ನಾನಲ್ಲಿ. ಆತ ಏನ್ ಹೇಳ್ತಾನೆ ಅಂತ ಅಂದ್ರಲ್ಲಿ, ಈ ಪೆನ್ ಡ್ರೈವ್ ನ ನಾನೇ ಕೊಟ್ಟೆ ಅಂತಾನಲ್ಲ, ಈ ಪೆನ್ ಡ್ರೈವ್ ಅಂತ ಹೆಂಗ್ ಬಂತದು? ಸತ್ಯ ಹರಿಶ್ಚಂದ್ರ ಅಲ್ವಾ ಇವನು? ಈ ಪೆನ್ ಡ್ರೈವ್ ನ ಅವ್ರ ಖಾಸಗಿ ವಿಡಿಯೋವನ್ನು ತಗೊಳಕ್ಕೆ ಇವನಿಗೆ ಅಧಿಕಾರ ಐತೆ ಇವನಿಗೆ ಅಲ್ಲಿ? ಅವ್ನ ಪರ್ಸನಲ್ ಕಾರ್ ಡ್ರೈವರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇಲ್ಲಿ ಪ್ರಜ್ವಲ್ ರೇವಣ್ಣನ ಖಾಸಗಿ ವಿಡಿಯೋಗಳನ್ನ ತಗೊಳಕ್ಕೆ ಇವನಿಗೆ ಅಧಿಕಾರ ಕೊಟ್ಟಾರೆ ಯಾರು? ಹೌದಲ್ವಾ?
ಓಕೆ, ದೇವರಾಜೇಗೌಡ್ರೆ, ಈಗ ನೀವು ಬರೀ ವಕೀಲರು ಮಾತ್ರ ಅಲ್ಲ, ನೀವು ಬರೀ ಆತನ ವಕೀಲರಾಗಿ ನೀವು ಮಾತನಾಡಿದ್ರೆ ನಾನು ನಿಮ್ ವಾದವನ್ನು ಒಪ್ಕೊಳ್ಬೋದು.
ಅಂದ್ರೆ
ನನಗೆ ಗೊತ್ತಿರುವಂತೆ ನೀವು ರೇವಣ್ಣ ಕುಟುಂಬದ ವಿರುದ್ಧ ತೊಡೆ ತಟ್ಟಿ ನಿಂತಂತ ಏಕೈಕ ವ್ಯಕ್ತಿ. ಅವರನ್ನ ರಾಜಕೀಯವಾಗಿ ದೂರ ಇಡಬೇಕು ಮತ್ತು ಅವ್ರು ಮಾಡಿದಂತ ಕರ್ಮಗಳಿಗೆ ಫಲ ಕೊಡ್ಬೇಕು ಅಂತ ತಾವು ಹೊರಟಿದ್ರಿ. ಹಾಗಿರುವಾಗ ಈ ಪ್ರಕರಣವನ್ನ ನೀವು ಕೂಡ ವೈಯಕ್ತಿಕವಾಗಿ ತಗೊಂಡಿರ್ತೀರಿ. ಇರುವಂತ ದಾಖಲೆಗಳನ್ನ ನಿಮ್ಮ ಸಿಟ್ಟು, ನಿಮ್ಮ ದ್ವೇಷ ಅಥವಾ ನೀವೇನ್ ರಾಜಕೀಯವಾಗಿ ಅವರನ್ನ ದೂರ ಇಡ್ಬೇಕು ಅಂತ ಪ್ರಯತ್ನ ಪಟ್ಟಿದ್ರೆ ಅದಕ್ಕೆ ಬಳಕೆ ಮಾಡ್ಕೊಂಡಿರ್ಬೋದು. ಆ ಅನುಮಾನ ಕಾಡುತ್ತೆ. ಬರೀ ವಕೀಲರು ಮಾತ್ರ ಅಲ್ಲ ನೀವು.
ನಾನು ಅದು ಕ್ಲಾರಿಟಿ ಕೊಡ್ತೀನಿ. ನಾನಲ್ಲಿ ನಾನು ವಕೀಲರ ಜೊತೆಗೆ ನಾನು ಅಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಿದ್ದೆ. ನಾನಲ್ಲಿ ನನ್ನ ಹತ್ರ ಪೆನ್ ಡ್ರೈವ್ ನೀವು ಹೇಳ್ತಾ ಇದ್ರಲ್ಲ ಅಲ್ಲಿ, ಆ ಪೆನ್ ಡ್ರೈವ್ ಬಳಸ್ಕೊಂಡು ನಾವಲ್ಲಿ ನಾನು ಚುನಾವಣೆ ಗೆಲ್ಬೈತಲ್ವ ನಾನು? ಆಯ್ತು, ಟಿಕೆಟ್ ಕೊಡ್ಸೋದ್ ಬೇಡ ಅಂತ ತೀರ್ಮಾನ ಮಾಡಿದ ನಾವು ಹೋರಾಟ ಮಾಡಿದ್ವಲ್ಲ ಅಲ್ಲಿ. ಈ ನಾವು ಲೆಟರ್ ಬರೆಯೋದ್ರ ಬದಲು, ಹೋರಾಟ ಮಾಡೋದ್ರ ಬದಲು, ಕೊಡ್ಬೇಡಿ ಅಂತ ಬಾಯ್ ಬಿಟ್ಕೊಳ್ಳೋದ್ರ ಬದಲು ಈ ಪೆನ್ ಡ್ರೈವ್ ರಿಲೀಸ್ ಮಾಡಿದ್ರೆ ಟಿಕೆಟ್ ಕೊಡ್ತಿದ್ದಿಲ್ಲ ಅಲ್ವಾ ಅಲ್ಲಿ? ನಾನು ನನ್ನ ವೃತ್ತಿಯಲ್ಲಿ ಗೌರವಿಸ್ತೀನಿ. ನಾನಲ್ಲಿ ನನ್ನ ವೃತ್ತಿಲಿ ಏನ್ ಕೆಲಸ, ಯಾರೇ ನನ್ನ ಶತ್ರು ಬಂದ್ರು ಕೂಡ ನನ್ನ ವೃತ್ತಿಯಲ್ಲಿ ಏನ್ ಕೆಲಸ ಮಾಡೋಕೆ ಅದೇ ಕೆಲಸ ಮಾಡೋದು ನಾವಲ್ಲಿ. ನನ್ನ ರಾಜಕೀಯ ದ್ವೇಷ, ನಾನು ವೈರಿ, ನಾನಲ್ಲಿ ರೇವಣ್ಣ ಕುಟುಂಬಕ್ಕೆ ವೈಯಕ್ತಿಕ ವೈರಿ ಅಲ್ಲ ನಾನು. ನಾನು ತಮ್ಮ ಮಾಧ್ಯಮದಲ್ಲಿ ಹಲವಾರು ಬಾರಿ ಹೇಳಿದ್ದೀನಿ ಅಲ್ಲಿ, ನಾನು ಯಾರಿಗೂ ಕೂಡ ವೈಯಕ್ತಿಕ ವೈರಿ ಅಲ್ಲ. ನಾನು ರಾಜಕೀಯ ಶತ್ರು, ನಾನು ಯುದ್ಧ ಏನಾದ್ರು ರಾಜಕೀಯ ಹೋರಾಟ ಮಾಡ್ತೀನಿ, ಕಾನೂನಲ್ಲಿ ಅವ್ರಿಗೆ ಬುದ್ಧಿ ಕಲ್ಸ್ಬೇಕಂತ ಹೇಳಿದೀನಿ ಹೊರ್ತಾನಲ್ಲಿ. ನಾನು ಹೊಡಿತೀನಿ, ಬಡಿತೀನಿ, ಈ ತರ ಅವಮಾನ ಮಾಡ್ತೀನಿ, ಹೆಣ್ಮಕ್ಳನ್ನ ಶೀಲಾಹರಣ ಮಾಡ್ತೀನಿ ಅಂತ ಹೇಳಿಲ್ಲ. ಒಂದ್ ವಿಚಾರ ನೋಡಿ ಮೇಡಮ್, ಅವನ ಇರೋ ವಿಡಿಯೋಗಳು ಯಾವ್ದೋ ಫಾರಿನ್ ಕಂಟ್ರಿ ಹುಡುಗಿರ್ದಲ್ಲ, ನಮ್ಮ ಜಿಲ್ಲೆ ಹೆಣ್ಮಕ್ಳದು, ನಮ್ಮ ಮಣ್ಣಿನ ಹೆಣ್ಮಕ್ಳದು, ನಮ್ಮ ತಾಯಿಂದಿರ್ದು, ನಮ್ಮ ಅಕ್ಕಂದಿರ್ದು, ನಮ್ಮ ಮನೆ ಹೆಣ್ಮಕ್ಳುಗಳದು. ನಮ್ಮ ಮನೆ ಹೆಣ್ಮಕ್ಳನ್ನ ಶೀಲಾಹರಣ ಮಾಡಕ್ಕೆ ಇವ್ನಿಗೆ ಅಧಿಕಾರ ಕೊಟ್ಟಾರೆ ಯಾರು?
ಈಗ ಅವನು
ಅಲ್ಲ, ಪ್ರಶ್ನೆ then ನೀವು ಪ್ರಶ್ನೆ ಕೇಳ್ತಿರೋದು ಸರಿಯಾಗಿದೆ ದೇವರಾಜ್ ಗೌಡ್ರೆ. ನನ್ ಪ್ರಶ್ನೆ ಏನು ಅಂದ್ರೆ, ನಿಮ್ಮ ಗಮನಕ್ಕೆ ಇದು ಮೊದಲೇ ಬಂದ ನಂತರ ಪೊಲೀಸರ ಗಮನಕ್ಕೆ ತರ್ಬೋದಾಗಿತ್ತು. ಎಷ್ಟೊಂದ್ ಜನ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇತ್ತು. ನೀವು ಎವಿಡೆನ್ಸು ಕೋರ್ಟ್ ಅದ್ ಬಿಟ್ಬಿಡಿ, ಬಟ್ ಒಂದ್ ಮಾನವೀಯ ದೃಷ್ಟಿಯಿಂದ ಪೊಲೀಸರ ಗಮನಕ್ಕೆ ತಂದು ಒಂದ್ ಕಂಪ್ಲೇಂಟ್ ಫೈಲ್ ಮಾಡ್ಬೋದಾಗಿತ್ತು.
ನೋಡಿ, ನನ್ನ ಕಕ್ಷಿದಾರ ನನ್ ಏನ್ ಕೊಟ್ಟವ್ನೆ ಅಂತೇಳಿ ಯಾವ ಪೊಲೀಸ್ಗೂ ಯಾರು ಕೊಡಲ್ಲ, ಅದು ಕೊಡ್ಲೂಬಾರ್ದು, ಅದು ರೂಲ್ಸ್ ಅಲ್ಲ.
ಮಾತಾಡಿ.
ಅದಕ್ಕೆ ಕೋರ್ಟ್ ಸಬ್ಜೆಕ್ಟ್ ಇದು. ಕೋರ್ಟ್ ಅಲ್ಲಿ ಪೆಂಡಿಂಗ್ ಇದ್ದಾಗ ಯಾವ ಪೊಲೀಸರು ತಗೊಳಲ್ಲ ಅದನ್ನ, ತಮ್ಮ ಗಮನದಲ್ಲಿ ಇರ್ಲಿ ಅದು. ಇದು ಕೋರ್ಟ್ ಮ್ಯಾಟರ್ ಆಗಿರೋದ್ರಿಂದ ಇದು ಆ ಸಬ್ಜೆಕ್ಟ್ ಅನ್ನ ಪೊಲೀಸರು ಇಂಟರ್ಫಿಯರ್ ಹಾಕ ಅವ್ರಿಗೆ ಅಧಿಕಾರ ಇಲ್ಲ ಕಾನೂನಲ್ಲಿ. ಹಾಗಾಗಿ ಕೋರ್ಟ್ ಅಲ್ಲೇ ಕೊಡ್ಬೇಕು ನಾವಲ್ಲಿ. ಆ ಸಂದರ್ಭ ಇನ್ನ ಬಂದಿತ್ತಿಲ್ಲ ಅಲ್ಲಿ, ಯಾಕಂದ್ರೆ ಇನ್ನೂ 47 48 ಜನ ಅಷ್ಟೇ ಜನ ಮಾತ್ರ WS file ಮಾಡಿರೋದನ್ನ, ನೋಟಿಸ್ ಆಗಿರೋದ್ರಿಂದ ಅಲ್ಲಿ ಅವರೆಲ್ಲ ಫೈಲ್ ಮಾಡಿದಂತ ನಾವು 82ನೇ ರೆಸ್ಪಾಂಡೆಂಟ್ ನಾವಲ್ಲಿ. ನಮ್ಗೆ ಇನ್ನ ಕಾಲಾವಕಾಶ ಟೈಮ್ ಇದೆ ನಮ್ಗೆ.
ಅಲ್ಲ, ಹಾಗಿದ್ದಾಗ ನೀವು ಬರ್ದಿದ್ದೀರಿ ಅನ್ನಲಾದ ಒಂದು ಪತ್ರದಲ್ಲಿ ತಾವು ತಿಳಿಸ್ತೀರಿ, ಅಂದ್ರೆ ಈತನ ಈ ತರದ ಖಾಸಗಿ ವಿಡಿಯೋಗಳಿದೆ, ಹಾಗಾಗಿ ಆತನಿಗೆ ಟಿಕೆಟ್ ಕೊಡಬಾರದು, ಏನಾದ್ರೂ ಬಿಜೆಪಿ ಕೇಂದ್ರ ಸಮಿತಿ ಅಥವಾ ಹೈಕಮಾಂಡ್ ಆ ತರದ ನಾಯಕರು ಆ ವಿಡಿಯೋಗಳನ್ನ ನೋಡೋಕೆ ಇಚ್ಛಿಸಿದ್ರೆ ನಾನು ಆ ದಾಖಲೆಗಳನ್ನ ಕೊಡೋದಕ್ಕೆ ಸಿದ್ಧವಾಗಿದ್ದೀನಿ ಅಂತ. ನೀವು ಆತನಿಗೆ ಟಿಕೆಟ್ ಸಿಗಬಾರ್ದು ಅಂತ ಆ ವಿಡಿಯೋಗಳನ್ನ ಆ ನಾಯಕರಿಗೆ ಕೊಡೋದಕ್ಕೆ ಸಿದ್ಧವಾಗಿದ್ರಾ ತಾವು?
ಒಂದ್ ಸೆಕೆಂಡ್ ನೋಡಿ, ಇಲ್ಲಿ ನಾನು ನನ್ನ ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಸೆಕ್ಯೂರಿಟಿಗೋಸ್ಕರ ಅಲ್ಲಿ ಪಕ್ಷದ ಮಾನ ಮರ್ಯಾದೆ ಕಾಪಾಡಕ್ಕೋಸ್ಕರ ನಾವಲ್ಲಿ ಇಂಥ ವಿಕೃತ ಕಾಮಿಗೆ ನೀವು ಟಿಕೆಟ್ ಕೊಟ್ರ ಅಂದ್ರೆ ಈ ಪದ ಬಳಸಿಲ್ಲ ನಾನಲ್ಲಿ, ನಾನು ಸಭ್ಯವಾದಂತ ಪದವನ್ನು ಬಳಸಿದ್ದೀನಿ ನಾನಲ್ಲಿ. ಇಂಥ ಒಂದು ವಿಡಿಯೋ ಈ ತರ ಇದೆ ಅನ್ನೋ ನಮ್ಗೆ ಮಾಹಿತಿ ಇದೆ ನಾವಲ್ಲಿ. ಸೊ ಇಂಥ ನೀವು ಕೊಡ್ತು ಅಂತ ಅಂದ್ರೆ ನಮ್ಗೆ ನಮ್ಮ ಪಕ್ಷಕ್ಕೆ ಮುಂದಿನ ದಿವಸ ಮುಜುಗರ ಆಗ್ಬೋದು ಅಲ್ಲಿ. ಮೊದಲು ಇನ್ನೊಂದು ಪಾಯಿಂಟ್ ಬದಲು ಹೇಳಿದೀನಿ ಅಲ್ಲಿ, ನಮಗೆ ವಿಡಿಯೋ ಕೊಡೋದಕ್ಕೆ ಮುಂಚಿತವಾಗಿ ಅಲ್ಲಿ ಈತ ಈಗಾಗಲೇ ಕೆಲವರು ಹೋಗಿ ಬಂದಿದ್ದಾನೆ, ಪ್ರಮುಖ ನಾಯಕರು ಹೋಗಿ ಬಂದಿದ್ದಾನೆ ಅಲ್ಲಿ, ಅದನ್ನ ಅವನೇ ಒಪ್ಕೊಂಡಿದ್ದಾನೆ ಅಲ್ಲಿ. ನಾಳೆ ದಿವಸ ಕಾಂಗ್ರೆಸ್ ಇದನ್ನ ಅಸ್ತ್ರವಾಗಿ ಬಳಸ್ಕೊಂಡು ಚುನಾವಣೆಯಲ್ಲಿ ದೊಡ್ಡ ಪ್ರಯೋಗ ಮಾಡಿ ಅಲ್ಲಿ ನಮ್ಮ ಬಿಜೆಪಿ ಇಕ್ಕಟ್ಟು ಸಿಗಿಸಬಹುದಲ್ಲಿ. ಹಾಗಾಗಿ ತಾವು ಟಿಕೆಟ್ ಹಂಚಿಕೆ ಮಾಡುವ ಸಂದರ್ಭದಲ್ಲಿ ಆರೋಗ್ಯಕರ ತೀರ್ಮಾನವನ್ನು ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದೀನಿ ನಾನಲ್ಲಿ. ಆಮೇಲೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂತಂದ್ರಲ್ಲಿ ನಾನ್ ನಿಮ್ ಗಮನ ತರ್ತೀನಿ ಅಂತ ಹೇಳಿದೀನಿ ನಾನಲ್ಲಿ, ಆಯ್ತಾ? ಹಾಗಾಗಿ
ಮಾತಾಡಿ ಮಾತಾಡಿ.
ನಾನು ಆ ವಿಡಿಯೋವನ್ನ ಬೇರೆ ತೋರ್ಸೋದಾಗಿದೆ. ರೇವಣ್ಣನ ಕುಟುಂಬದವರು ಇಷ್ಟು ದಿವಸ ಇರ್ತಿತ್ತಿಲ್ಲ ಹೊರಗಡೆ, ಇಷ್ಟೊತ್ತಿ ಜೈಲಲ್ಲಿರೋರು ಅವರು. ಇದೊಂದು ತಮ್ಮ ಗಮನಕ್ಕೆ
ಈಗ ಡನ್. ಈಗ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ ಅಲ್ಲಿನ ಬಿಜೆಪಿ ನಾಯಕರು ಇನ್ವಾಲ್ವ್ ಆಗಿದ್ದಾರೆ ಅಂತ. ಅವರ ಪರೋಕ್ಷವಾದ ಟಾರ್ಗೆಟ್ ನೀವು ಮತ್ತು ಪ್ರೀತಮ್ ಗೌಡ್ರೆ ಇದ್ದೀರಿ.
ಇಲ್ಲ ನೋಡಿ, ಒಂದ್ ವಿಚಾರ, ನನ್ನ ವಕೀಲರಾಗಿ ನಾನು ವಕೀಲರ ಕೆಲಸ ಮಾಡಿದೀನಿ ನಾನಲ್ಲಿ. ವಕೀಲರನ್ನ ತನಿಖೆ ಮಾಡ್ಬೇಕಂತ ಕಾನೂನು ಅವಕಾಶ ಏನಾದ್ರು ಇದ್ರೆ ಅಲ್ಲಿ ಖಂಡಿತ ಅವ್ರು ತನಿಖೆ ಮಾಡ್ಬೋದು. ಅಲ್ಲಿ ನಮ್ಮ ಚಲನವಲನಗಳು, ನಮ್ಮ ಮೊಬೈಲ್ಗಳನ್ನ ಅದೆಲ್ಲ ಟ್ರೇಸ್ ಮಾಡ್ಬೋದು ಅಲ್ಲಿ, ಅದ್ರಲ್ಲಿ ಏನಿಲ್ಲ. ಎಲ್ಲಾ ತನಿಖೆಗೆ ನಾವು ಸಿದ್ಧ ಇದೀವಿ ನಾವಲ್ಲಿ. ಈಗ ಏನು ಮಾಡಿದ್ರೆ ನಮ್ಮ ಮೇಲೆ 23 FIR ಆಗಿದಾವೆ ಈಗ ಪ್ರೆಸೆಂಟ್. ಯಾರು ಮಾಡ್ತಾ ಇರೋದು, ಯಾರು ಮಾಡ್ತಾರೆ ಅಂತ ಇಡೀ ಜಗತ್ತಿಗೆ ಗೊತ್ತಲ್ಲಿ. ನಮ್ಮ ಮೇಲೆ ಹನಿ ಟ್ರಾಪ್ ಆಗಿತ್ತು ಅಲ್ಲಿ, ರೀಸೆಂಟ್ ಆಗಿ FIR ಆಗಿದೆ ಅಲ್ಲಿ. ಹಾಗಾಗಿ ಇಂಥವೆಲ್ಲಾ ಪ್ರಕರಣಗಳು ನಮ್ಮ ಮೇಲೆ ನಮ್ಮನ್ನ ಬಗ್ಗಿಸ್ಬೇಕಂತೇಳಿ ಹಲವಾರು ವಾಮ ಮಾರ್ಗಗಳು ಉಪಯೋಗಿಸ್ತಾ ಇದಾರೆ ಅಲ್ಲಿ. ನಾವು ಅದಕ್ಕೆ ಬಗ್ತಾ ಇಲ್ಲ ನಾವಲ್ಲಿ. ಅದಕ್ಕೆ SIT constitute ಆಗಿದೆ, SIT ಪ್ರಾರಂಭ ಆಗಿದೆ. ಅಲ್ಲಿ ತನಿಖೆ ಮಾಡ್ತಾರೆ. ಈಗ ವಿಡಿ ಯಾರು ಬಿಟ್ರು, ಎಲ್ಲರೂ ಈಗ ಎಲ್ಲೋ ಒಂದ್ ಕಡೆ ಆಟೋದಲ್ಲಿ ಬಾಂಬ್ ಹಾಕಿದ್ದನ್ನ ಎಲ್ಲೋ ಹೋಗಿ ಹಿಡ್ಕೊಬತ್ತಾರೆ, ಅಲ್ಲಿ ಹೋಟೆಲ್ ಬಾಂಬ್ ಹಾಕಿದ್ದನ್ನ ಫಾರಿನ್ ಕಂಟ್ರಿ ಹಿಡ್ಕೊಬತ್ತಾರೆ. ಅಲ್ಲಿ ಇದ್ಯಾವ್ದೋ ಜುಜ್ಮಿ ಪೆನ್ ಡ್ರೈವ್ ರೋಡಲ್ಲಿ ಬಿಸಾಕ್ ಬಂದಿರೋದನ್ನ ಹಿಡಿಯಕ್ಕಾಗಲ್ಲ. ಜುಜ್ಮಿ ಅಂದ್ರೆ ಸಬ್ಜೆಕ್ಟ್ ಜುಜ್ಮಿ ಅಲ್ಲ, ಪೆನ್ ಡ್ರೈವ್ ಎಸ್ತಿರುವಂತ ವಿಚಾರಗಳಲ್ಲಿ. ಆದ್ರೆ ಇದರಲ್ಲಿ ಬಹಳ ಗಂಭೀರವಾದಂತ ವಿಚಾರ ಅಂದ್ರೆ ನಮ್ಮ ಜಿಲ್ಲೆ ಹೆಣ್ಣು ಮಕ್ಕಳ ಮಾನ ಶೀಲದ ಪ್ರಶ್ನೆ ಇದು. ಇವರು ತನ್ನ ರಾಜಕೀಯ ಬೇಳೆ ಬೇಯಿಸ್ಕೋಕ್ಕೋಸ್ಕರ ಯಾವುದೇ ಪಕ್ಷ ಆಗಿರ್ಲಿ, ನಾನು ಯಾವ ಪಕ್ಷ ಈ ಪಕ್ಷ ಅಂತ ಹೇಳಲ್ಲ ಅಲ್ಲಿ, ನಾನು ನಿಸ್ವಾರ್ಥವಾಗಿ ಹೇಳ್ತೀನಿ. ನಮಗೆ ರಾಜಕೀಯ ನಂಗೆ ಶಾಶ್ವತ ಅಲ್ಲ ನಂಗೆ ಅಲ್ಲಿ, ನನ್ನ ವೃತ್ತಿ ನನಗೆ ಶಾಶ್ವತ ನಂಗೆ ಅಲ್ಲಿ. ನಾಳೆ ನನಗೆ ರಾಜಕೀಯ ಬೇಡ ಅಲ್ಲಿ.
ಓಕೆ ದೇವರಾಜ್ ಗೌಡ್ರೆ.